ಹೌದು, ನಿನ್ನೆ ನಡೆದ ಚಿಮುಲ್ ಚುನಾವಣೆ ಹಲವಾರು ವಿಭಿನ್ನ ಚಟುವಟಿಕೆಗಳಿಗೆ ಕಾರಣವಾಗಿತ್ತು. ಮುಖ್ಯವಾಗಿ ಅಭ್ಯರ್ಥಿಗಳು ವೋಟರ್ಗಳಾಗಿರುವ ಪ್ರತಿನಿಧಿಗಳನ್ನ ಹಿಡಿದಿಟ್ಟುಕೊಂಡು ತಮಗೆ ಮತ ಹಾಕಿಸಿಕೊಳ್ಳಬೇಕೆಂಬ ತವಕದಲ್ಲಿ ಅವರನ್ನ ಪ್ರವಾಸಕ್ಕೆ ಕಳಿಸಿ ಅಲ್ಲಿಂದಲೇ ನೇರವಾಗಿ ಮತಗಟ್ಟೆ ಕೇಂದ್ರಕ್ಕೆ ಕರೆದುಕೊಂಡು ಬಂದು ಒಳಗಡೆ ಹೋಗುವವರೆಗೂ ಅವರ ಬೆಂಬಲಿಗರು ಸರ್ಪಗಾವಲಿನ ರಕ್ಷಣೆ ನೀಡುತ್ತಿದ್ದು ಅವರನ್ನ ನಿಯಂತ್ರಿಸಲು ಪೊಲೀಸರು ಹರಸಾಹಸ ಪಡುವಂತಾಗಿತ್ತು. ವಾಹನಗಳ ನಿಯಂತ್ರಣ, ಸಾರ್ವಜನಿಕರ ಒತ್ತಡ ನಿಯಂತ್ರಿಸಲು ಪೊಲೀಸರು ಆಗಾಗ ಜನರಿಗೆ ತನ್ನ ಲಾಠಿ ರುಚಿ ತೋರಿಸಿ ಚದುರಿಸುವ ಕೆಲಸ ಮಾಡಿದರು.
ಏನನ್ಯಾಯ ಆಗಿದೆ ಹೇಳಿ?
ಬಾಗೇಪಲ್ಲಿ ಕ್ಯಾಂಡಿಡೇಟ್ ಮಂಜುನಾಥ್ ರೆಡ್ಡಿ ಅನ್ನೋರು ಸೊಸೈಟಿ ಡೆಲಿಗೇಟ್ ಫಾರಂಗಳ ಕಳ್ತನ ಮಾಡಿದ್ದಾರೆ.
ಹಾ ಹಾ
ಅವ್ನು
ಸರಿ, ಏನ್ ಏನ್ ಅನ್ಯಾಯ ಆಗಿದೆ? ಏನ್ ಅನ್ಯಾಯ ಆಗಿದೆ?
ಈ ಮಧ್ಯೆ ಪ್ರತಿನಿಧಿಗಳನ್ನ ಮತದಾನ ಕೇಂದ್ರಕ್ಕೆ ಒಳಗಡೆ ಬಿಡಬೇಕಾದ್ರೆ ಅವರ ಬಳಿ ಪ್ರತಿನಿಧಿ ಆಯ್ಕೆ ಪತ್ರ ಹಾಗೂ ಆಧಾರ್ ಕಾರ್ಡ್ ಬಿಟ್ಟು ಬೇರೇನೂ ಇರಬಾರ್ದು ಎಂದು ಪೊಲೀಸ್ ಕಟ್ಟಪ್ಪಣೆ ಮಾಡಿದ್ರಿಂದ ತಮ್ಮ ತಮ್ಮ ಜೇಬು ಪರ್ಸ್ಗಳಲ್ಲಿ ಇದ್ದ ಕಂತೆ ಕಂತೆ ಹಣ, ಮೊಬೈಲು ಬೇರೆಯವರ ಕೈಗೆ ತೆಗೆದುಕೊಡುತ್ತಿದ್ದು ಸೋಜಿಗ ಎನಿಸಿತ್ತು. ಇಷ್ಟು ಹಣ ಎಲ್ಲಿಂದ ಇವರಿಗೆ ಬಂತು ಎಂಬ ಆಶ್ಚರ್ಯವೂ ಮೂಡಿಸಿತ್ತು. ಮತ್ತೊಂದು ವಿಚಿತ್ರ ಘಟನೆ ನಿಮಗೆ ಹೇಳಲೇಬೇಕು. ಬಾಗೇಪಲ್ಲಿ ಕ್ಷೇತ್ರಕ್ಕೆ ಸೇರುವ ಶಿಡ್ಲಘಟ್ಟ ತಾಲೂಕು ಈ ತಿಮ್ಮಸಂದ್ರ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಪಾಲೇಪರಹಳ್ಳಿ ಹಾಲು ಉತ್ಪಾದಕರ ಸಂಘದ ಪ್ರತಿನಿಧಿ ಆಯ್ಕೆ ಫಾರ್ಮ್ ಅನ್ನೇ ಆ ಡೈರಿ ಕಾರ್ಯದರ್ಶಿ ನಾಪತ್ತೆ ಮಾಡಿಬಿಟ್ಟಿದ್ದಾನೆ. ಮತಗಟ್ಟೆ ಕೇಂದ್ರದ ಹತ್ತಿರ ತಂದು ಕೊಡುವುದಾಗಿ ಹೇಳಿ ಮೊಬೈಲ್ ಸ್ವಿಚ್ ಆಫ್ ಮಾಡಿಕೊಂಡು ಬಿಟ್ಟಿದ್ದ. ಹೇಗೋ ಅವನನ್ನ ಹುಡುಕಿ ಆಯ್ಕೆ ಪತ್ರ ಕೇಳಿದ್ರೆ ನನ್ನ ಹತ್ರ ಇಲ್ಲ, ನಾನು ಶಿಬಿರ ಕಚೇರಿಯಲ್ಲಿ ಕೊಟ್ಟು ಬಿಟ್ಟಿದ್ದೇನೆ ಎಂದು ಮತ್ತೊಂದು ನಾಟಕ ಆಡತೊಡಗಿದ್ದ. ಅಲ್ಲಿಗೆ ಬಂದಿದ್ದ ಡೆಲಿಗೇಟ್ ಮಾತ್ರ ಏಜೆಂಟ್ ಬ್ಯಾಡ್ಜ್ ಹಾಕೊಂಡು ಪೊಲೀಸರ ಬಳಿ ಪರಿಪರಿಯಾಗಿ ಬೇಡಿಕೊಂಡ್ರು ಅವರು ಜಪ್ಪಯ್ಯ ಅಂದ್ರೂ ಒಳಗಡೆ ಬಿಟ್ಟಿಲ್ಲ. ಈ ತಿಮ್ಮಸಂದ್ರ ಮುಖಂಡ ಬೈರಾರೆಡ್ಡಿ, ಶಿವಾರೆಡ್ಡಿ ಕೆಲವು ಮುಖಂಡರೊಂದಿಗೆ ನ್ಯಾಯಕ್ಕಾಗಿ ಮತಗಟ್ಟೆ ಮುಂದೆಯೇ ಧರಣಿ ಕುಳಿತು ಗಲಾಟೆಗೆ ಮುಂದಾದ ಪ್ರಸಂಗವೂ ನಡೆಯಿತು. ಏನೇ ಮಾಡಿದ್ರೂ ಪೊಲೀಸರು ಕೇರ್ ಮಾಡದ ಕಾರಣ ವೋಟರ್ ಕೊನೆಗೆ ಬಂದ ದಾರಿಗೆ ಸುಂಕವಿಲ್ಲ ಅಂತ ವಾಪಸ್ಸಾಗಬೇಕಾಯಿತು.
ಏನ್ ಅನ್ಯಾಯ ಆಗಿದೆ ಹೇಳಿ?
ಬಾಗೇಪಲ್ಲಿ ಕ್ಯಾಂಡಿಡೇಟ್ ಮಂಜುನಾಥ್ ರೆಡ್ಡಿ ಅನ್ನೋರು ಸೊಸೈಟಿ ಡೆಲಿಗೇಟ್ ಫಾರಂಗಳ ಕಳ್ತನ ಮಾಡಿದ್ದಾರೆ.
ಹಾ ಹಾ
ಅವನು ಹದಿನೈದು ವರ್ಷದಿಂದ ಇಲ್ಲಿ ಸಂಸ್ಥೆಯಲ್ಲಿ ಕೆಲಸ ಮಾಡಿರೋನು, ಈತನ ಕಾನೂನು ಗೊತ್ತಿದೆ. ಇವತ್ತು ಡೆಲಿಗೇಟ್ ಫಾರಂ ಕಳ್ತನ ಮಾಡಿ ಇವ್ರು ಗೆಲ್ಲಕ್ಕೆ ಸರ್ಕಾರವನ್ನು ಉಪಯೋಗಿಸ್ಕೊಂಡು, ಆಮೇಲೆ ಅಲ್ಲಿ ಶಾಸಕರಿದ್ದಾರೆ, ವ್ಯವಸ್ಥೆಯನ್ನು ಉಪಯೋಗಿಸ್ಕೊಂಡು ಇವ್ರು ಗೆಲ್ಲಕ್ಕೆ ಶುರು ಮಾಡಿದ್ದಾರೆ.
ಇದು ತುಂಬಾ ಅನ್ಯಾಯ ಆಗಿದೆ ನಮಗೆ. ಇದಕ್ಕೆ ನ್ಯಾಯ ಕೊಡಿಸ್ಬೇಕು ಅಂತ ಇದು ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ.
ನಾನು ಎರಡ್ ಸಾವಿರದ ಎಂಟರಿಂದ ಕೆಲಸಕ್ಕೆ ಹೋಗಿದ್ದೀನಿ. ಅದು ಹಿಂದಿನ ಸೆಕ್ರೆಟರಿ ಆಡಿಟ್ ಯಾವುದು ಮಾಡಿಸಿಲ್ಲ. ಆದ್ರಿಂದ ನಮ್ದು ಎಲ್ಲ ಡೆಲಿಗೇಟ್ ಬರ್ತಾ ಇಲ್ಲ ಸರ್, ಎಲಿಜಿಬಲ್ ಬರ್ತಾ ಇಲ್ಲ. ನಾನು ಇರ್ಲಿಲ್ಲ, ನನ್ನ ಹಿಂದೆ ಬೈರೆಡ್ಡಿ ಅಂತ ಇವರಿದ್ರು, ಇವರು ಯಾವುದೇ ಆಡಿಟ್ ಮಾಡಿಸಿಲ್ಲ. ಇವ್ರಿಗೆ ಇವ್ರಿಗಿಂತ ಮೊದಲು ಬೈರೆಡ್ಡಿ ಪೆಂಡಿಂಗ್ ಇತ್ತು. ಅಲ್ಲಿವರೆಗೂ ನಮ್ದು ಡೆಲಿಗೇಟ್ ಬರ್ತಾ ಇಲ್ಲ, ಎಲಿಜಿಬಲ್ ಬರ್ತಾ ಇಲ್ಲ. ನಾವು ಮೊನ್ನೆ ಇಮಿಡಿಯೇಟ್ ಆಗಿ ನಾವು ಮಾಡಿಸಿದೀವಿ, ಡೆಲಿಗೇಟ್ ಬಂದಿದೆ, ನಮ್ದು ಎಲಿಜಿಬಲ್ ಬಂದಿದೆ. ಅದು ನಮ್ಗೆ ಪ್ರಾಬ್ಲಮ್ ತುಂಬಾ ನೋವಾಗ್ತಾ ಇದೆ ಸರ್. ಆಫೀಸಲ್ಲಿ ಕೂಡ ಕೇಳಿದ್ರು ನಮ್ಮ ಡೈರೆಕ್ಟರ್ ಮಂಜುನಾಥ್ ರೆಡ್ಡಿ ಅವರು, ಕೊಟ್ಟಿದ್ದೀವಿ, ಅದು ಇವಾಗ ಕೊಡ್ತಾ ಇಲ್ಲ, ಕೊಡ್ತಾ ಇಲ್ಲ.
ಹ್ಮ್
ಅದಕ್ಕೆ ನಾವು ಪರಿಹಾರ
ಡೆಲಿಗೇಟ್ ನೀವೇನಾ?
ಡೆಲಿಗೇಟ್ ನಾವಲ್ಲ, ನಾವು ನಮ್ಮ ಆಫೀಸಲ್ಲಿ ನಾವೇ ಕೊಟ್ಟಿದ್ದೀವಿ.
ಹಾ.
ಆಫೀಸಲ್ಲಿ ಮಿಸ್ ಆಗುತ್ತೆ ಅಂತ ಡೈರೆಕ್ಟರ್ ಹೇಳಿದ್ರು, ಕೊಟ್ಟಿದ್ದೀವಿ, ನಾವೇ ಕೊಟ್ಟಿದ್ದೀವಿ, ಆಫೀಸಲ್ಲಿ ಕೊಟ್ಟಿದ್ದೀವಿ, ಕ್ಯಾಂಪ್ ಆಫೀಸ್ ಹತ್ರ
ಹಾ. ಆಫೀಸಲ್ಲಿ, ಕ್ಯಾಂಪ್ ಆಫೀಸಲ್ಲಿ ಕೊಡಿ.
ಡೈರೆಕ್ಟ್ ಅವ್ರು ಕೊಟ್ಟಿದ್ದಕ್ಕೆ ಅಲ್ಲಿ ಕೊಟ್ಟಿದ್ದೀವಿ, ಅಲ್ಲಿಂದ ಬಂದು ಬಂದಿದ್ದಾರೆ. ಆಫೀಸಲ್ಲಿ ಕೊಟ್ಟಿದ್ದೀವಿ ಸರ್, ಆಫೀಸ್ ಹತ್ರ ಮತ್ತೆ ಅವ್ರು ತಗೊಂಡು ಬಂದಿದ್ದಾರೆ ನಮ್ಮ ಡೈರೆಕ್ಟರ್
ಯಾರು ತಗೊಂಡ್ ಬಂದಿದ್ದಾರೆ? ಹಾ,
ಏನ್
ಮಂಜುನಾಥ್ ರೆಡ್ಡಿ
ಆಫೀಸಲ್ಲಿ ಕೂಡ ಕೇಳಿದ್ರು ನಮ್ಮ ಡೈರೆಕ್ಟರ್ ಮಂಜುನಾಥ್ ರೆಡ್ಡಿ ಅವರು, ಕೊಟ್ಟಿದ್ದೀವಿ, ಅದು ಇವಾಗ ಕೊಡ್ತಾ ಇಲ್ಲ, ಕೊಡ್ತಾ ಇಲ್ಲ.
ಹ್ಮ್
ಅದಕ್ಕೆ ನಾವು ಪರಿಹಾರ
ಡೆಲಿಗೇಟ್ ನೀವೇನಾ?
ಡೆಲಿಗೇಟ್ ನಾವಲ್ಲ, ನಾವು ನಮ್ಮ ಆಫೀಸಲ್ಲಿ ನಾವೇ ಕೊಟ್ಟಿದ್ದೀವಿ.
ಹಾ.
ಆಫೀಸಲ್ಲಿ ಮಿಸ್ ಆಗುತ್ತೆ ಅಂತ ಡೈರೆಕ್ಟರ್ ಹೇಳಿದ್ರು, ಕೊಟ್ಟಿದ್ದೀವಿ, ನಾವೇ ಆಫೀಸಲ್ಲಿ ಕೊಟ್ಟಿದ್ದೀವಿ, ಕ್ಯಾಂಪ್ ಆಫೀಸ್ ಹತ್ರ
ಹಾ. ಆಫೀಸಲ್ಲಿ, ಕ್ಯಾಂಪ್ ಆಫೀಸಲ್ಲಿ ಕೊಡಿ.
ಡೈರೆಕ್ಟ್ ಅವ್ರು ಕೊಟ್ಟಿದ್ದಕ್ಕೆ ಅಲ್ಲಿ ಕೊಟ್ಟಿದ್ದೀವಿ, ಅಲ್ಲಿಂದ ಬಂದು ಬಂದಿದ್ದಾರೆ. ಆಫೀಸಲ್ಲಿ ಕೊಟ್ಟಿದ್ದೀವಿ ಸರ್, ಆಫೀಸ್ ಹತ್ರ ಮತ್ತೆ ಅವ್ರು ತಗೊಂಡು ಬಂದಿದ್ದಾರೆ ನಮ್ಮ ಡೈರೆಕ್ಟರ್.
ಯಾರು ತಗೊಂಡ್ ಬಂದಿದ್ದಾರೆ? ಹಾ.
ಏನ್?
ಮಂಜುನಾಥ್ ರೆಡ್ಡಿ ಆ ತರ ಹೇಳಿ.
ಹೇಳು.
ಇನ್ನು ನಿನ್ನೆ ನಡೆದ ಚುನಾವಣೆಯಲ್ಲಿ ಹದಿಮೂರು ಅಭ್ಯರ್ಥಿಗಳ ಗೆಲುವಿನಲ್ಲಿ ಎಪ್ಪತ್ತೈದಕ್ಕೆ ಎಪ್ಪತ್ತು ಮತ ಪಡೆದು ಅತಿ ಹೆಚ್ಚು ಬಹುಮತಗಳಿಂದ ಚಿಂತಾಮಣಿ ಕ್ಷೇತ್ರದ ಉಲವಾಡಿ ಅಶ್ವತ್ಥ ನಾರಾಯಣ ಬಾಬು ಗೆದ್ದು ಬೀಗಿದ್ದಾರೆ. ಮಂಚೇನಹಳ್ಳಿ ಕ್ಷೇತ್ರದ ನಾಗರಾಜು ಎಂ ಎಂಬುವರು ಎಪ್ಪತ್ತೆರಡು ಮತಗಳಿಗೆ ಕೇವಲ ಎರಡು ಮತ ಮಾತ್ರ ಪಡೆದು ಅತ್ಯಂತ ಹೀನಾಯ ಸೋಲನುಭವಿಸಿದ್ದಾರೆ. ಚಲಾವಣೆಗೆ ಅವಕಾಶವಿದ್ದ ಒಂಬೈನೂರ ಐವತ್ತೆರಡು ಮತಗಳ ಪೈಕಿ ಒಂಬೈನೂರ ಐವತ್ತೊಂದು ಮತಗಳು ಚಲಾವಣೆಯಾಗಿದ್ದರೂ ಅವುಗಳ ಪೈಕಿ ಎಂಟು ಮತಗಳು ಅಸಿಂಧುವಾಗಿದ್ದವು ಎಂಬುದು ಗಮನಾರ್ಹವಾಗಿತ್ತು. K S Narayana Swamy, E news TV, Chikkaballapur.